ಹೆರಿಗೆ ನೋವಿನಿಂದ ಆಸ್ಪತ್ರೆಗೆ ಬಂದಿದ್ದಂತಹ ಮಹಿಳೆಗೆ ಶಾಕ್ ಎದುರಾಯಿತು. ಯಾಕಂದ್ರೆ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. ಚೆಕ್ ಮಾಡೋದಕ್ಕೆ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಇಲ್ಲಿ ಗರ್ಭಿಣಿ ಪರದಾಡಿರುವಂತಹ ಘಟನೆ ಸಂಭವಿಸಿದೆ. ನರ್ಸ್ಗಳು ಕೂಡ ಇರ್ಲಿಲ್ವಂತೆ. ನರ್ಸ್ಗಳು ಸಹಿತ ಇಲ್ಲದೆ ಆಸ್ಪತ್ರೆಯಲ್ಲಿ ಮಹಿಳೆ ಒದ್ದಾಡಿದ್ದಾರೆ. Vijayapura ತಾಲೂಕಿನ ಕನ್ನೂರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಕನ್ನೂರಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಈ ಒಂದು ಘಟನೆ ನಡೆದಿದೆ. ಆಸ್ಪತ್ರೆಯ ಗೇಟ್ಗೆ ಕೀಯನ್ನ ಹಾಕಿ ಹೋದ ಆಸ್ಪತ್ರೆಯ ಸಿಬ್ಬಂದಿ ಅಂತ ಹೇಳಲಾಗಿದೆ. ನೋಡಿ, ಸಂಜೆ ಆರು ಮೂವತ್ತರ ಸುಮಾರಿಗೆ ಗರ್ಭಿಣಿ ಮಹಿಳೆಯೊಬ್ಬರು ಆಸ್ಪತ್ರೆಗೆ ಬಂದಿದ್ದಾರೆ. ಕನ್ನೂರ ಗ್ರಾಮದ ರೇಷ್ಮಾ ಯಾಸಿನ್ ಸೇಖ್ ಎಂಬ ಮಹಿಳೆ ತನ್ನ ಗಂಡ ಯಾಸಿನ್ ಸೇಖ್ ಅವರೊಂದಿಗೆ ಆಸ್ಪತ್ರೆಗೆ ತೋರಿಸೋದಕ್ಕಂತ ಬಂದಿದ್ದಾರೆ. ಆದ್ರೆ ಆಸ್ಪತ್ರೆಯಲ್ಲಿ ವೈದ್ಯರು ಕೂಡ ಇಲ್ಲ, ಇತ್ತ ನರ್ಸ್ಗಳು ಕೂಡ ಇಲ್ಲದೆ ಗರ್ಭಿಣಿ ಪರದಾಡಿರುವಂತಹ ಘಟನೆ ನಡೆದಿದೆ. ಇನ್ನು ಆಸ್ಪತ್ರೆಯ ಸಿಬ್ಬಂದಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆಸ್ಪತ್ರೆಯ ಗೇಟ್ಗೇನೆ ಕೀ ಹಾಕಿಕೊಂಡು ಹೋಗಿದ್ದಾರೆ ಆಸ್ಪತ್ರೆಯ ಸಿಬ್ಬಂದಿ. ಇನ್ನು ಯಾವ ಪುರುಷಾರ್ಥಕ್ಕೆ ಈ ಒಂದು ಆಸ್ಪತ್ರೆ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. Vijayapura ತಾಲೂಕಿನ ಕನ್ನೂರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ, ಕನ್ನೂರಿನ ಸಮುದಾಯ ಆರೋಗ್ಯ ಕೇಂದ್ರ. ಹಾಗಿದ್ರೆ ಬರುವಂತಹ ರೋಗಿಗಳ ಪಾಡೇನು? ನೋಡಿ, ಗರ್ಭಿಣಿ ಇವರು ಹೆರಿಗೆ ನೋವು ಕಾಣಿಸ್ಕೊಂಡಿದೆ, ತಕ್ಷಣ ಆಸ್ಪತ್ರೆಗೆ ಬಂದಿದ್ದಾರೆ. ಅಲ್ಲೇನಾದ್ರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನ್ ಗತಿ? ಈಗಾಗಲೇ ರಾಜ್ಯದಲ್ಲಿ ಗರ್ಭಿಣಿಯರ ಸಾವ ಸಾವನ್ನಪ್ತಾ ಇರುವಂತಹ ಘಟನೆ.
ಇಲ್ಲಿ ಆರೂವರೆಗೆ ಬಂದೇವ್ರಿ. ಇಲ್ಲಿ ಒಂದು ಸಿಸ್ಟರ್ ಏನಿಲ್ಲ ರೀ, ಬಾಗಿಲಿಗೆ ಚಾವಿ ಹಾಕ್ಯಾರ ರೀ. ಬಟ್ ಫೋನ್ ಹಚ್ಚಿದ್ರೆ ಐದು ನಿಮಿಷ ಹತ್ತು ನಿಮಿಷ ವೇಟಿಂಗ್ ಮಾಡ್ತಾರೆ. ಏನು ರೀ ಪೇಷಂಟ್ಗೆ ಐತೆ ಜವಾಬ್ದಾರಿ ಯಾರು ತೊಗೊಳೋರು? ಮತ್ತು ವಿತ್ ಏನೈತಿ ಡೆಲಿವರಿ ಪೇಷಂಟ್ಗಳು ಇರ್ತಾರೆ ರೀ. ಅವ್ರು ಎಂಟಕ್ಕೆ ಹೋಗ್ತಾರೆ, ಆರಕ್ಕೆ ಹೋಗ್ತಾರೆ. ಫೋನ್ ಹಚ್ಚ ಅವ್ರ ಡ್ಯೂಟಿ ಮುಗೀತ್ರಿ, ಇವ್ರ ಡ್ಯೂಟಿ ಮುಗೀತ್ರಿ, ಹಂಗೈತ್ರಿ ಹಿಂಗೈತಿ, ಅದು ಒಪ್ಪಂಗಿಲ್ಲ ನಾವು. ಇದು ಸಿಸ್ಟರ್ಗಳು ಕಡ್ಡಾಯವಾಗಿ ಇರಬೇಕು. ಮೊನ್ನೆ ಒಂದು ಹದಿನೈದು ದಿವಸದಿಂದ ಕಂಬಾರ ಅವ್ರದ್ದು ಒಂದು ಇದೇ ಥರ ಆಗ್ಯದ ರೀ. ಮತ್ತು ಇದು ಎರಡನೇದೇ ಮೂರನೇ ಘಟನಾ ರೀ ಇದು. ನಮ್ಮ ಮನೆಯವ್ರಿಗೆ ತೊಗೊಂಬಂದಿನಿ ನಾನು, ಡೆಲಿವರಿ ಪೇಷಂಟ್ ಐತ್ರಿ.
ನಿಮ್ಮ ಮನೆಯವ್ರ ಹೆಸ್ರು ಏನು ರೀ?
ರೇಷ್ಮಾ ಶೇಖ್ ರೀ.
ಇದನ್ನು ಇನ್ನೂ ಹಾಸ್ಪಿಟ್ಲ್ ಸುಧಾರಣೆ ಆಗಿಲ್ಲ.
ಏನ ಏನೂ ಸುಧಾರಣೆ ಇಲ್ರಿ. ಅವ್ರು ಬರೋನ್ ಹೇಳ್ತಾರ ಹಂಗೈತಿ, ಎಲ್ಲ ನಮ್ಮಲ್ಲಿ ಅದಾವ ಅಂತ ಹೇಳ್ತಾರೆ. ಎಲ್ಲ ಸಿಸರಿಂಗ್ ಮಾಡ್ತೀವಿ, ಇವ್ರು ಮಾಡ್ತೀವಿ. ಇದು ಬರೇ ಚೆಕಿಂಗ್ ಇಲ್ಲಿ ಯಾರಿಲ್ಲ, ಬರೀ ಒ ಪಿ ಡಿ ಒಳಗೆ ಯಾರಿಲ್ಲ, ಬರೀ ನೋಡಾಕ್ರಿ. ಈ ಕೌಲಿಗೆ ಯಾರಿಲ್ರಿ ಇಲ್ಲಿ.
ದವಾಖಾನೆ ಕಾವಲಿಗೆ ಯಾರೂ ಇಲ್ಲ.
ಕಂಡಾಪಟ್ಟಿ ಮಂದಿ ನಾವು ಬರೋನ್ ಹೇಳ್ತಾರ, ಏ ನಮ್ಮಲ್ಲಿ ಎಲ್ಲಾ ಥರ ಸೌಲಭ್ಯ ಐತಿ. ಇಲ್ಲಿ ಏನು ಸೌಲಭ್ಯ ಐತ್ರಿ? ಬಂದ್ರೆ ಒಂದು ಗೇಟಿಗೆ ಚಾವಿ ಹಾಕೋದು ಇದೇ ಸೌಲಭ್ಯ ಒಂದು ಐತಿ ನೋಡ್ರಿ. ಬಾಗ್ಲಿಗೆ ಚಾವಿ ಹಾಕೋದು ಇದು ಒಂದು ಸೌಲಭ್ಯ ಐತಿ. ಇದ್ರ ಹೊರತು ಏನೂ ಇಲ್ಲ ಇಲ್ಲಿ.
ಈಗ ನೀವೇನು ಹೇಳಕ್ಕೆ ಬಯಸ್ತೀರಿ ಸರ್ಕಾರಕ್ಕೆ?
ನಾವು ಅದೇ ರೀ ಸರ್ಕಾರ ಎಲ್ಲ ನೋಡ್ರಿ, ಎಲ್ಲರೂ ಕಡು ಬಡವ್ರು ಬರ್ತಿರ್ತಾರ. ಕಣ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.